ನಿರ್ಮಾಣ ಹಂತದಲ್ಲಿರುವ ಮನೆಯಲ್ಲಿ ಅಳವಡಿಸಿದ್ದ ವಿದ್ಯುತ್ ತಂತಿಯನ್ನು ದುಷ್ಕರ್ಮಿಗಳಿಂದ ಕಳವು. ನಿರ್ಮಾಣ ಹಂತದಲ್ಲಿರುವ ಮನೆಯಲ್ಲಿ ಅಳವಡಿಸಿದ್ದ ವಿದ್ಯುತ್ ತಂತಿಯನ್ನು ದುಷ್ಕರ್ಮಿಗಳು ಕಳವು ಮಾಡಿರುವ ಘಟನೆ ಹಳೆ ಬೂದನೂರು ಗ್ರಾಮದಲ್ಲಿ ಜರುಗಿದೆ. ಬೂದನೂರು ಗ್ರಾಮ ಪಂಚಾಯಿತಿಯ ಸದಸ್ಯ ಬಿಟಿ ಚಿಕ್ಕಸಿದ್ದಯ್ಯ ಅವರ ಮನೆಯಲ್ಲಿ ಕೃತ್ಯ ನಡೆದಿದ್ದು, ಒಂದು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ನಷ್ಟ ಸಂಭವಿಸಿದೆ. ಕಳೆದ ಎರಡು ವರ್ಷಗಳಿಂದ ಮನೆ ನಿರ್ಮಾಣ ಮಾಡ್ತಾ ಇದ್ದ ಚಿಕ್ಕಸಿದ್ದಯ್ಯ ಅವರು ತಿಂಗಳ ಹಿಂದೆ ವಿದ್ಯುತ್ ತಂತಿ ಅಳವಡಿಸಿ ಸ್ವಿಚ್ ಅಳವಡಿಸಲು ಮುಂದಾಗಿದ್ರು. ನೆಲ ಅಂತಸ್ತು ಹಾಗೂ ಮೊದಲನೇ ಮಹಡಿ ಸೇರಿದಂತೆ ಮನೆಯ ಎಲ್ಲಾ ಭಾಗಕ್ಕೂ ವಿದ್ಯುತ್ ತಂತಿ ಅಳವಡಿಸಲಾಗಿತ್ತು. ಬೆಳಿಗ್ಗೆ ಕೆಲಸಗಾರರು ಮನೆಗೆ ಆಗಮಿಸಿದಾಗ ಘಟನೆ ಬೆಳಕಿಗೆ ಬಂದಿದೆ. ಈ ಘಟನೆಯ ಕುರಿತು ಗ್ರಾಮಾಂತರ ಠಾಣಾ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿ ದೂರನ್ನ ದಾಖಲು ಮಾಡಿಕೊಂಡಿದ್ದಾರೆ.
ನಾನು ಬೂದನೂರು ಗ್ರಾಮ ಪಂಚಾಯತಿ ಸದಸ್ಯ ಬಿ ಟಿ ಚಿಕ್ಕಸಿದ್ದಯ್ಯ ಅಂತ ಹೇಳ್ಬಿಟ್ಟು. ಇದು ನಮ್ಮ ಮನೆ. ಈ ಮನೇನ ಎರಡೂವರೆ ವರ್ಷದಿಂದ ಪ್ರಾರಂಭ ಮಾಡಿ ಎಲ್ಲ ಫಿನಿಶಿಂಗ್ ಆಗಿದೆ. ನಾನು ವೈರಿಂಗ್ ಮಾಡಿ ಈಗ ಒಂದೊಂದುವರೆ ತಿಂಗಳಾಗಿದೆ. ಆ ವೈರನ್ನು ಇಲ್ಲಿ ತನಕ ಯಾರೂ ಕಳ್ತನ ಮಾಡಿರಲಿಲ್ಲ, ಯಾವುದೇ ಒಂದು ಪಿಳ್ಳೆನೂ ಕೂಡ ಕಳ್ತನ ಮಾಡಿರಲಿಲ್ಲ. ಇವಾಗ ನಿನ್ನೆ ಮೊನ್ನೆ ನೋಡಿದಾಗ ಇವತ್ತು ಇವತ್ತು ಕನ್ಫರ್ಮ್ ಆಗಿ ನೋಡೋದಕ್ಕೆ ವೈರೇ ಇರಲಿಲ್ಲ, ವೈರೆಲ್ಲ ಕಟ್ ಮಾಡ್ಕೊಂಡೋಗ್ಬಿಟ್ಟಿದ್ರು. ಆಮೇಲೆ ಪೊಲೀಸ್ಗೆ ಫೋನ್ ಮಾಡಿದೆ, ಒನ್ ಒನ್ ಟೂಗೆ ಫೋನ್ ಮಾಡಿದೆ.
ಹೊರಗಡೆ ಎಲ್ಲ ಬಿಟ್ಟು ಒಳಗಡೆ
ಒನ್ ಒನ್ ಟೂರು ಬಂದ್ಬಿಟ್ಟು ಇಲ್ಲೆಲ್ಲ ಸರ್ಚ್ ಮಾಡಿಬಿಟ್ಟು ಕಂಪ್ಲೇಂಟ್ ಕೊಡಿ ಅಂತಂದ್ಬಿಟ್ಟು ಹೇಳ್ಬಿಟ್ಟು ಹೋಗಿದ್ದಾರೆ. ಇದು ನಮ್ಮೂರಿನಲ್ಲಿ, ನಮ್ಮ ಬೈಲಿನಲ್ಲಿ ಇದೇ ಫಸ್ಟು ಕಳ್ತನ ಆಗಿರೋದು. ಇದನ್ನು ಇಟ್ಕೊಡಿ ಅಂತಂದ್ಬಿಟ್ಟು ಪೊಲೀಸ್ನವರಲ್ಲಿ ಮನವಿ ಮಾಡ್ಕೊತೀವಿ.
ಎಷ್ಟು ನಷ್ಟ ಆಗಿದೆ ಸರ್?
ಒಂದೂವರೆ ಲಕ್ಷದಷ್ಟು ವೈರನ್ನು ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ.
ಅಧಿಕವಾಗಿ
ಒಂದೂವರೆ ಲಕ್ಷ ಮತ್ತು ಅದ್ರ ಕೂಲಿ ಒಂದು ಮೂವತ್ತು ಸಾವಿರ ಆಗಿರ್ತದೆ. ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಕಾಸ್ಟ್ ಆಗಿರ್ತದೆ, ನಷ್ಟ ಆಗಿರ್ತದೆ.
ನಷ್ಟ.
ಇದನ್ನು ಬರ್ಸ್ಕೊಡಿ ಅಂತಂದ್ಬಿಟ್ಟು ಪೊಲೀಸ್ ನಿರ್ದೇಶಕರ ಮಾಹಿತಿಯಿಂದ ಒಂದು ಸ್ವಲ್ಪ ಕೇಳ್ಕೊಳ್ತಾ ಇದ್ದೀನಿ.